ಸಡನ್ ಆಗಿ ಹೃದಯ ಜೋರಾಗಿ ಹೊಡೆದುಕೊಳ್ಳೋದು, ಕೈ ಬೆವರೋದು, ವೇಗವಾದ ಉಸಿರಾಟ, ಕ್ಷಣದಲ್ಲಿ ಜೀವ ಹೋಗೇ ಬಿಡುತ್ತೆ ಅನ್ನೋ ಥರ ಆಗೋದು, ಈ ಥರ ಯಾವತ್ತಾದ್ರೂ ನಿಮಗೆ ಆಗಿದ್ಯಾ? ಇದು Panic Attack ಕೂಡ ಆಗಿರಬಹುದು. ನಮಸ್ಕಾರ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಇವತ್ತಿನ Wellness Facts Kannada ಎಪಿಸೋಡಲ್ಲಿ Panic Attack ಅಂದ್ರೆ ಏನು, ಅದು ನಮ್ಮ ದೇಹ ಮನಸ್ಸಿನ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಇವತ್ತು ನಾನು ನಿಮ್ಗೆ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್, Panic Attack ಯಾಕೆ ಬರುತ್ತೆ? ಸಾಮಾನ್ಯವಾಗಿ ಇಪ್ಪತ್ತರಿಂದ ಮೂವತ್ತು ವರ್ಷ ವರ್ಷ ವಯಸ್ಕರಲ್ಲಿ ಕಂಡು ಬರ್ತಾ ಇದೆ. ಇದರಿಂದ ವ್ಯಕ್ತಿ ಏನ್ ಅನ್ಕೊಳ್ತಾರೆ ಅಂತ ಹೇಳಿದ್ರೆ, ಇದು ಹೃದಯದ ಸಮಸ್ಯೆಯಿಂದ ಬಂದಿರಬಹುದು ಅಂತ ಭಾವಿಸ್ತಾರೆ. ಅದಕ್ಕೋಸ್ಕರ ಇ ಸಿ ಜಿ ಮಾಡ್ತಾರೆ, ಎಂ ಆರ್ ಐ ಸ್ಕ್ಯಾನ್ ಮಾಡ್ತಾರೆ, ಇನ್ನು ವೈದ್ಯರು ಇಕೋಕಾರ್ಡಿಯೋಗ್ರಾಮ್ ಅಂತ ಮಾಡ್ತಾರೆ. ಸೊ ಇದರೆಲ್ಲದರಲ್ಲೂ ರಿಪೋರ್ಟ್ ನಾರ್ಮಲ್ ಆಗಿ ಬರುತ್ತೆ. ಎಲ್ಲವೂ ನಾರ್ಮಲ್ ಇದೆ, ಆದ್ರೂ ಈ ತರ ಆಗ್ತಾ ಇದೆ, ಎಪಿಸೋಡ್ಸ್ ಆಗ್ತಾ ಇದೆ ಅಂತ ಹೇಳುವಾಗ ವೈದ್ಯರು ನಿಮ್ಗೆ ಯಾವುದೋ ಒಂದು ಭಯ ನಿಮ್ಮನ್ನು ಆವರಿಸಿದೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣಗಳೇನು ಅಂತ ನೋಡೋದಾದ್ರೆ, ಯಾವುದಾದ್ರೂ ಹಳೆಯ ಒಂದು ಭಯ ನಿಮ್ಮ ಮನಸ್ಸಲ್ಲಿ ಕೂತಿರಬಹುದು, ಅಥವಾ ಫ್ಯಾಮಿಲಿಯಲ್ಲೋ ಅಥವಾ ನಿಮ್ಮ ಸುತ್ತಮುತ್ತಲೋ ಏನೋ ಒಂದು ದೊಡ್ಡ ಸಮಸ್ಯೆಯಾಗಿ ಆ ಭಯ ನಿಮ್ಮ ಮನಸ್ಸಲ್ಲಿ ಕೂತಿರಬಹುದು. ಆ ಭಯದಿಂದಾಗಿ ನಿಮ್ಗೆ Panic Attack ಬರಬಹುದು. ಇನ್ನು ಕೆಲವರು ಏನ್ ಮಾಡ್ತಾರೆ, ಏನಾದ್ರೂ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಅಂತ ಬಂದಾಗ ಆ ಲಕ್ಷಣಗಳನ್ನೆಲ್ಲ ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ನೋಡ್ತಾರೆ. ಸೊ ಅದನ್ನ ನೋಡ್ಬಿಟ್ಟು ನನ್ಗೆ ಇನ್ನೇನೋ ಆಗುತ್ತೆ ಅನ್ನೋ ಒಂಥರ ಭಯ ಬೀಳ್ತಾರೆ. ಇದರಿಂದಾನು ಆ Panic Attack ಸಂಭವಿಸಬಹುದು. ವೀಕ್ಷಕರೇ, ನಮ್ಮ ಬ್ರೈನ್ ಅಲ್ಲಿ ಸೆರೋಟೋನಿನ್ ಅನ್ನುವಂತಹ ಒಂದು ಕೆಮಿಕಲ್ ಇದೆ. ಇದೇನ್ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಮನಸ್ಸನ್ನು ಶಾಂತವಾಗಿ ಇರಿಸುತ್ತೆ. ಯಾವಾಗ ಸೆರೋಟೋನಿನ್ ಲೆವೆಲ್ ಕಡಿಮೆ ಆಗುತ್ತೋ ಆಗ ಈ ರೀತಿಯ ಲಕ್ಷಣಗಳು ಕಂಡು ಬರಬಹುದು. ಸೊ ಈ ತರ ಲಕ್ಷಣಗಳು ಕಂಡು ಬಂದಾಗ ಅವರಿಗೆ ಸಡನ್ ಆಗಿ ಬೆವರು ಸ್ಟಾರ್ಟ್ ಆಗಬಹುದು, ಕೈ ಕಾಲುಗಳು ನಡುಕ ಸ್ಟಾರ್ಟ್ ಆಗಬಹುದು. ಒಂದು ಐದರಿಂದ ಹತ್ತು ನಿಮಿಷ ಈ ಒಂದು ಲಕ್ಷಣಗಳು ಕಂಡು ಬರುತ್ತೆ. ಆಮೇಲೆ ತನ್ನಷ್ಟಕ್ಕೆ ಒಂದು ಅರವತ್ತು ನಿಮಿಷ ರಿಕವರಿ ಪೀರಿಯಡ್ ಅಂತ ಹೇಳ್ತೀವಿ. ಸೊ ಅರವತ್ತು ನಿಮಿಷದಲ್ಲಿ ಅವರು ನಾರ್ಮಲ್ ಆಗಿ ಆಗ್ತಾರೆ. ಇನ್ನು ಈ ರೀತಿಯ ಸಮಸ್ಯೆ ಇರುವವರು ಏನಾಗುತ್ತೆ ಅಂತ ಹೇಳಿದ್ರೆ, ಉದಾಹರಣೆಗೆ ಮನೆಯಿಂದ ಎಲ್ಲೋ ದೂರ ಹೋದಾಗ ಅವರಿಗೆ Panic Attack ಆಗುವಂಥದ್ದು, ಅಥವಾ ಕೆಲವೊಂದು ಜನಗಳ ನಡುವೆ ಇದ್ದಾಗ ಈ ತರ ಆಗುವಂಥದ್ದು, ಅಥವಾ ಹಾಸ್ಪಿಟಲ್ ಹತ್ರ ಹೋಗ್ಬೇಕಾದ್ರೆ ಭಯ ಆಗುವಂಥದ್ದು, ಅಥವಾ ಫ್ಲೈಟಲ್ಲಿ ಹೋಗೋಕೆ ಭಯ, ಲಿಫ್ಟಲ್ಲಿ ಹೋಗೋಕೆ ಭಯ. ಹಾಗಾಗಿ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಅವರಿಗೆ Panic Attack ಆಗಬಹುದು ಅಂತ ಭಯ ಇರುತ್ತೆ. ಸೊ ಇದನ್ನೆಲ್ಲ ಅವರು ಅವಾಯ್ಡ್ ಮಾಡಕ್ಕೆ ನೋಡ್ತಾರೆ.
ಇನ್ನು ಅದು ಒಂದು ತಿಂಗಳಲ್ಲಿ ಒಂದಕ್ಕಿಂತ ಹೆಚ್ಚಾದಾಗ ಅದನ್ನು ಮಲ್ಟಿಪಲ್ ಅಟ್ಯಾಕ್ ಅಂತಲೂ ನಾವು ಹೇಳ್ತೇವೆ. ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ ಅಂತ ನಾವು ಯೋಚನೆ ಮಾಡಿದ್ರೆ, ಈ ಥರ panic attack ಆದಾಗ ಅದನ್ನು ನೆಗ್ಲೆಕ್ಟ್ ಮಾಡಿ ಇರಬಾರ್ದು. ಮೊದಲಿಗೆ ನಿಮ್ಮ ರಕ್ತದಲ್ಲಿರುವಂತಹ ಸಕ್ಕರೆ ಅಂಶ ಅಂತ ಹೇಳ್ತೀವಿ, ಆರ್ ಬಿ ಎಸ್ ಅನ್ನುವಂಥದ್ದು. ಯಾವಾಗ ಗ್ಲೂಕೋಸ್ ನಮ್ಮ ರಕ್ತದಲ್ಲಿ ಕಡಿಮೆ ಆಗುತ್ತೋ ಆಗ ಕೂಡ ಈ panic attack ಆಗಬಹುದು. ಅಥವಾ ಯಾವಾಗ ಹಿಮೋಗ್ಲೋಬಿನ್ ಕಡಿಮೆ ಆಗುತ್ತೋ ಆವಾಗ ಕೂಡ ಈ ಸಮಸ್ಯೆ ಬರಬಹುದು. ಹಾಗಾಗಿ ರಕ್ತದಲ್ಲಿರುವಂತಹ ಗ್ಲೂಕೋಸ್ ಅಂಶವನ್ನು ಪರೀಕ್ಷೆ ಮಾಡೋದು ಮುಖ್ಯ. ಅದರ ಜೊತೆಗೆ ಹಿಮೋಗ್ಲೋಬಿನ್ ಕೂಡ ಪರೀಕ್ಷೆ ಮಾಡುವಂಥದ್ದು ತುಂಬಾನೇ ಮುಖ್ಯ. ಇನ್ನು ಕೆಲವೊಂದ್ಸಲ ನಾವು ಹೆಚ್ಚಾಗಿ ಚಾಕ್ಲೇಟ್ ಸೇವನೆ, ಕಾಫಿ ಸೇವನೆ ಮಾಡೋದ್ರಿಂದನೂ ಈ ಸಮಸ್ಯೆ ಬರುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಮನಸ್ಸಲ್ಲಿ ಒತ್ತಡಗಳು ಹೆಚ್ಚಾದಾಗ ಕೂಡ ಈ ಸಮಸ್ಯೆ ಬರಬಹುದು. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆದಷ್ಟು ನಾವು ಬ್ರೀತಿಂಗ್ ಎಕ್ಸಸೈಸ್ ಅನ್ನು ಮಾಡ್ಬೇಕು. ಉಸಿರಾಟ ಕ್ರಿಯೆ ಅಂತ ನಾವು ಹೇಳ್ತೇವೆ. ಸೊ ಹಾಗಾಗಿ ಯೋಗ, ಧ್ಯಾನ, ಪ್ರತಿನಿತ್ಯ ವ್ಯಾಯಾಮ ಮಾಡ್ತಾ ಇರ್ಬೇಕು. ಜೊತೆಗೆ ನಾವು ಸಮಸ್ಯೆ ಬಂದಾಗ ಅದನ್ನು ಎದುರಿಸುವಂತಹ ಶಕ್ತಿಯನ್ನು ನಮ್ಗೆ ನಾವೇ ಪಡ್ಕೊಳ್ಬೇಕು. ಅದಕ್ಕೋಸ್ಕರ ಧ್ಯಾನ ತುಂಬಾನೇ ಮುಖ್ಯ ಆಗುತ್ತೆ. ನಾವು ದಿನ ಬೆಳಗ್ಗೆ ಧ್ಯಾನ ಮಾಡಿದ್ರೆ ನಾವೆಷ್ಟೋ ಸಮಸ್ಯೆಗಳನ್ನು ಎದುರಿಸಬಹುದು. ಅದೇ ರೀತಿ ಈ ಸ್ಟ್ರೆಸ್ ಅನ್ನು ಕೂಡ ನಾವು ಕಡಿಮೆ ಮಾಡಬಹುದು. ಸೊ ಸ್ನೇಹಿತರೆ, ಇದಿಷ್ಟು panic attack ಬಗ್ಗೆ. ನಿಮ್ಗೇನಾದ್ರೂ ಈ ರೀತಿಯ ಅನುಭವ ಆಗಿದ್ರೆ ಈ ಕಮೆಂಟ್ ಮೂಲಕ ತಿಳಿಸಿ. ಅದರ ಜೊತೆಗೆ ಈ ಥರ ಎಪಿಸೋಡ್ಸ್ ಹೆಚ್ಚಾದಾಗ ದಯವಿಟ್ಟು ಇದನ್ನು ನೀವು ಆದಷ್ಟು ಬೇಗ ವೈದ್ಯರಲ್ಲಿ ತೋರಿಸೋದು ತುಂಬಾನೇ ಮುಖ್ಯ ಆಗುತ್ತೆ. ಧನ್ಯವಾದಗಳು ಎಲ್ರಿಗೂ.